ಆಕೆ ಮೂರು ತಿಂಗಳ ಹೊಟ್ಲಿ ಇದಾಗ ಕಾಣ್ತೀಯ ಹೊಟ್ಲಿ ಅನ್ನು ತಿಳದ ಬತ್ತ ಚಂದ್ರ ಗೊತ್ತಾಗ ಏ ಹನ್ನೆರಡು ವರ್ಷ ತಪ್ಪ ಮಾಡಿ ಬರ್ಬೇಕಂತ ಆಸೆತ್ವಾ ಏ ತಪ್ಪ ಮಾಡ್ಲಾಕ್ ಹೋಗಿ ಕೊತ್ತ ಅಡವಿಯ ಒಳಗ ನೀವ ಹನ್ನೆರಡು ವರ್ಷ ತಪ್ಪ ಮುಗಿಸಿ ಬರೋದರೊಳಗೆ ಹಾಗೆ ಏ ಮಾತಾಡ್ಕೊತ ಒಂದ ಮಾತ ಹೀಗನ ಮಂದ್ಯಾಗ ಹಬ್ಬಕ್ಕೆ ಕಸ ಹುಡ್ಕೋತ ಬಂದಿಳತ್ರಿ ಬಾಗಲ ಸಂದ್ರ್ಯಾಗ ಚೋಳ ಎತ್ತ ಕಡಿ ತಂದಿ ಏ ಚೋಳ ಕಡದ ಬಳಿಕ ಚೋಳ ಇಳಸವ್ರ ತ್ಯಾಕ್ ವಾದಳ ಅಂತ ಏ ಚೋಳ ಇಳಸ ಒಂದ ಬೇರ ಕೊಟ್ಟ ಆವಾಗ ಅವ ಕೊಟ್ಟ ಒಂದ ಮಾತ ಅಂದ ನಂದಿ ಅವಾಗ ಚೋಳ ಇಳ ಸಂಬಂಧ ಬೇರೆ ತೇದ ಹೊಸ ಅಂದ ಆಗ ಚೋಳ ಎಲ್ಲಿ ಕಡದೈತಿ ಅಲ್ಲಿ ಹೊತ್ಸ ಅಂದಂತ ಆಗ ಹಂಗ ಚೋಳ ಬಾಳ ನೇಟ ಐತಿ ಅಂದಿ ಇದರಾಗ ಇದು ಕಣದಳ ಚೋಳ ವೀಸಾ ಬಿಡತೈತಿ ಅಂದಿ ನಾನಾಗ ಏ ಚೋಳ ಇದ್ರ ಇರುವ ತ್ಯಕ್ಕ ಮನಿ ಒಳಗ ಚೋಳ ಬಾಂದ್ರ ಏನ್ ಏ ಕಸ್ಬರ್ಗಿ ಬಡಿಗಿ ಯಾರು ತಗೋದ್ ಎಲ್ಲೋ ಜಗದಾಗ ಅಮ್ಮಾನು ಚಪ್ಪಲು ತಗೊಂಡ ಬಡಿತಾರ ಚೋಳಿಗೆ ಜಗದಾಗೆ ಕಣದಾಳ ಚೋಳ ನೀನು ಎಟ್ಟ ವೀಸ ಇರ್ಲಿ ನೀನಾಗ ಏ ಲಾಸ್ಟ್ ಕೊಮ್ಮೆ ಸಾಯ್ತಿ ಚಪ್ಪಲ ಕೈಯಾಗ ಮನವ್ ಅಟ್ಟಿ ಹಚ್ಚಿರು ಕೆರು ತಗೋತಾರ ಕೇಳಿ ಕೈಯಾಗ ಹಂಗ ಅಟ್ಟಿ ಹಚ್ಚಿದ ಕೆವ್ರೇ ಬಳಸ್ಕೋ ಬ್ಯಾಡೋ ಇಲ್ರಾಗ ತಿಳದ್ರ ನಿನಗ ಹೇಳಬೇಕ ತಿಳಿಯದಿದ್ರ ಬಿಡಬೇಕು ಏ ಚೇಳ ಸುಳ್ಳ ಹೇಳ ಬ್ಯಾಡೋ ನಾನು ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿನ ಚರ್ಗೆ ಊರಾಗ ಇದು ಹೊಲದ ಅಪ್ಪ ಅಪ್ಪ ದೊಡ್ಡವ ದೊಡ್ಡವಂತ ಹೇಳತ್ತೇ ಏ ಅಪ್ಪ ಹೆಂಗ ದೊಡ್ಡ ಆಗ್ತಾನ ಭೂಮಿ ತೆಲಿಮ್ಯಾಗ ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳ್ರಿ ಹೆಂಗ್ಯಾಂಗ್ಲೆ ಹುಟ್ಟಿದ ಮಕ್ಕಳ ಮ್ಯಾಲ ಮನಸ ಮಾಡಬಾರದು ಈಗ ಏ ಅಪ್ಪ ದೊಡ್ಡವಂತ ಇವ ಕಣದಾಳಪ್ಪ ಹೇಳತಾನ ಏ ಅಪ್ಪನ ಸುದ್ದಿ ತಗದ ಕೊಡವೆ ಕೇಳೋ ಇನ್ಮೆ ಆಗ ಇನ್ನು ತನಕ ಕಲ್ಲ ಆಗಿ ಬಿದ್ದನ ಪಾತಾಳ ಗಂಗ್ಯಾಗ ಒಂದ ಆಗ ಒಂದೊಂದ ಚಂದ್ರಗುಪ್ತ ಅರಸ ಇದ್ದ ಚಂದ್ರ ಗುಪ್ತನ ಅರಸನ ಹೆಣ್ತಿ ಎದ್ಳ ಕೇಳ್ರಿ ಮನೆಯಾಗ ಆಕಿ ಮೂರು ತಿಂಗಳ ಹೊಟ್ಲಿ ಎದ್ಳು ಆಗಿನ ಗಳಿಯಾಗ ಕಾಣ್ತಿ ಹೊಟ್ಲಿ ಅನ್ನೋದ ತಿಳದ ಬತ್ತ ಚಂದ್ರ ಗುಪ್ತಾಗ ಏ ಹನ್ನೆರಡು ವರ್ಷ ತಪ ಮಾಡಿ ಬರ್ಬೇಕಂತ ಏ ತಪ ಮಾಡ್ಲಕ್ ಹೋಗಿ ಕೊತ್ತ ಅಡವಿಯ ಒಳಗ ನೀವ ಹನ್ನೆರಡು ವರ್ಷ ತಪ ಮುಗಿಸಿ ಬರುದರೊಳಗ ಹಾಗೆ ಆಗ ಮುಗಿಸಿ ಬರುವುದರೊಳಗ ಮನ್ಯಾಗ ಒಂದ ದಗದ ಆಯ್ತು ಇವಂಗ ಒಂದ ಹೆಣ್ಣ ಹುಟ್ಟಿ ತ್ರಪ್ಪ ಇವನ ಮನೆಯಾಗ ಹೆಣ್ಣ ಹುಟ್ಟಿ ಹನ್ನೊಂದು ವರ್ಷ ಪ್ರಾಯಕ್ಕ ಬಾಂಧೀಳಾವಾಗ ಮಗಳ ದಿನ ನಿತ್ಯ ಜಳಕ ಮಾಡಂಗ ಮಾಡ ಏ ಏಳಕ ಮಾಡ್ಬೇಕಂತ ತಿಳದ ಬತ್ತಲ ಒಳಗ ಏ ಕುಬಸ ತಗದ ಎಟ್ಟಿ ಹೇಳಕ್ಕೆ ಗಾಡಿಯ ಮ್ಯಾಗ ನಿಮ್ಮ ತಪ್ಪ ಮುಗಿಸಿ ಬಂದ ನಿತ್ತ ಬಾಗಿಲ ಹೊರಗೇ ಪ್ಪ ಮುಗಿಸಿ ಬಾಂದ ನಿತ್ತ ಇವನ ನೆದರ ಬಿತ್ತೋ ಆಗ ಆಗ ನೆದರ ಬಿತ್ತು ಯಪ್ಪ ಕುಬಿಸಿ ನಮ್ಯಾಗ ತ ಅಪ್ಪ ಮಾತ್ರ ಕೂನ ಹಿಡಿಯಲಿಲ್ಲೋ ಆವಾಗ ಮಗಳ ಅನ್ನೋದ ವಟ್ಟರು ಆಗ್ಲಿಲ್ಲ ಚಂದ್ರಗುಪ್ತಾಗ ನೋಡಿದ ತಕ್ಷಣ ಇವರು ಅಪ್ಪನ ಕಣದಾಳ ಕಣದಾಳಪ್ಪ ತಡದ ಬಾಂದಿದ ಕೇಳ್ರಿ ಆಡುವ ಮೊದಲ ಹನ್ನೆರಡು ವರ್ಷ ತಪ್ಪ ಮಾಡಿ ಬಂದಿದ್ದಾವಾಗೆ ಮಗಳ ಅನ್ನೋದನ್ನ ನೋಡಲಿಲ್ಲ ಮನಸ್ಸ ಮಾತ್ರ ಮಾಡಿದಾನು ಮಗಳ ಎದ್ದ ಬಂದ ಕೈಕಲ್ ಬಿದ್ದ ಹೇಳ್ತಾಳಪ್ಪಾಗ ಅಪ್ಪ ಹನ್ನೆರಡು ವರ್ಷ ನೀನು ಮಾತ್ರ ತಪಕ್ಕ ಹೋದಾಗ ನಾನು ನಿನ್ನ ಮಗಳ ಜನ್ಮ ತಾಳಿನ ನಿನ್ನ ಮನೆಯಾಗ ಏ ಮಗಳ ಎದ್ರ ನಾಳೆಗೆ ನೋಡಿನಿ ಎಂದ ಮಾತ್ರ ಬಿಡುವುದೇ ಏ ಮಗಳ ಹಿಂಬಲ ಬೆನ್ನ ಹತ್ತಿ ಬೆಟ್ಟ ನಾವ ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ ಆಗ ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡತಾಳು ಒಂದು ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವಾಗ ಬೆನ್ನ ಹತ್ತಿ ಬಿಟ್ಟಿದ ಅಪ್ಪ ಆಗಿನ ಗಳಿಗೆ ಒಟ್ಟ ಗಿಡ ಆದರೂ ಬಿಡಬಾರದು ಅಂದ ತನ್ನ ಮನದಾಗ ಏ ಬಿಡಬಾರ್ದಂತ ತಿಳಿದ ಒಂದು ಇಚ್ಛಾ ಮಾತ್ರ ಆಗ ಈಳಿಗಾಗಿ ಹುಟ್ಟಿ ಬರ್ಬೇಕಂದು ಈಳಿಗ್ಯಾರ ಮನ್ಯಾಗ ತಮ್ಮ ಈಳಿಗಾಗಿ ಹುಟ್ಟಿ ಬಂದು ಒಂದೇ ಕ್ಷಣದಾಗ ಈಳಿಗ್ಯಾರ ಮನೆಯಾಗ ಹೋಗಿ ಈಳಿಗಾಗಿ ಹುಟ್ಟಿ ಬಂದು ಏ ಸಿಂಧಿ ಗಿಡ ಗಿರಿ ಬಿಟ್ಟು ಕೇಳಿ ಕ್ಷಣದಾಗ ಸ್ವತಃ ಮಗಳ ಎದ್ದ್ರಾಪ ಕೊಟ್ಟಳ ಕಾಸ ಅಪ್ಪಗ ಗಿಡ ಆಗಿ ನೆತ್ರ ಕರುಣೆ ಬರ್ಲಿಲ್ಲಲ್ಲೋ ನಿನಗ. ಏ ಏಳಿಗೆಯಾಗಿ ಹುಟ್ಟಿ ಬಂದ ನನ್ನ ಹಾಳ ಮಾಡಿಯ ಕಲ್ಲ ಆಗಿ ಬೀಳ ಅಂದ್ರ ಪಾತಾಳ ಗಂಗೆ ಈಗ ಸದ್ದ ನೋಡ್ಲಾಕ್ ಸಿಗತದ್ರಿ ಅಪ್ಪ ಶ್ರೀ ಸೈಲಾದೊಳಗ ಎಷ್ಟೋ ಮಂದಿ ಹೋದವ್ರೆಲ್ಲ ಇವ್ರ ಅಪ್ಪಗ ವದಿಯ ಏ ಯಾರು ಎಬ್ಬಸ್ಕೊಂಡು ತರುವ ರಪ್ಪ ಅವನ ಮನೆಯಾಗ ಅವನ ಯಾರ ಎ ತರ್ತೀರಿ ಹೇಳೋ ಮುಂದಿನ ಸಂಧಿನಾಗ ಒಟ್ಟ ಹೇಳದಿದ್ರ ಡಪ್ಪ ಕಟ್ಟಿಸಿವ ಕಣದಳ ಊರಿಗ ಏ ಅದಕ್ಕ ಈಗ ಸಿಂಧಿ ತಗಿಯವ ಸ್ವತಃ ಸಿಂಧಿ ತಗಿತನ ಖಾರಿ ಏ ತಾನೇ ತಗದರು ತಾನೇ ಕುಡಿಯುವುದೆಲ್ಲೋ ಜಗದ ಹೊರಗಿಂದ ಪಾಸೆ ಕ್ವಾಟ ಕ್ವಾಟರ ಕುಡಿತನ ಕೇಳ್ರಿ ಇದ್ರಾಗೆ ಯದೋ ಹೊಲದ ಗಾಂಡ ಬಾಳ ದೊಡ್ಡವ ಅಂತ ಹೇಳತಿ ನಾನಾಗ ಎಲ್ಲಿಗೆ ಬತ್ರಿ ವಿಷಯ ಹಾ ಏನ ಗಂಡು ಗಂಡ ಗಂಡು ಗಂಡು ಗುಂಡು ಈಗ ಈಗ ಎಲ್ಲಿಗೆ ತಂದ್ರಿ ಸುದ್ದಿ ನೋಡಪ್ಪ